और जब तक मैं कोर्ट से निर्देश नहीं हुआ, कोई संविधान पद मैंने स्वीकार नहीं किया। ये क्या सिखाते हैं नैतिकता हमें?
ಪ್ರಧಾನಿ, ಮುಖ್ಯಮಂತ್ರಿ, ಸಚಿವರೇನಾದ್ರೂ ಅಪರಾಧ ಮಾಡಿದ್ರೆ ಅಧಿಕಾರವನ್ನು ಕಳೆದುಕೊಳ್ಳದೆ ಆರಾಮಾಗಿ ಜೈಲಿನಲ್ಲಿರ್ತಾರೆ. ಅದೇ ಸಾಮಾನ್ಯ ಜನ ಇದೇ ತಪ್ಪು ಮಾಡಿದ್ರೆ ಅಂತ ಹೇಳೋದನ್ನ ನೀವು ಅನೇಕ ಸಲ ಅನೇಕರ ಬಾಯಿಂದ ಕೇಳಿರಬಹುದು. ಕೆಲವೊಂದು ಗಂಭೀರ ಪ್ರಕರಣಗಳಲ್ಲಿ ಅರೆಸ್ಟ್ ಆದ ನಂತರವೂ ಮುಖ್ಯಮಂತ್ರಿಗಳು, ಸಚಿವರು ಹುದ್ದೆಯನ್ನ ಬಿಡದೆ ಅಂಟಿಕೊಂಡಿರೋದನ್ನ, ಹಾಗೆ ಜೈಲಿನಿಂದಾನೇ ಕಾರ್ಯನಿರ್ವಹಿಸ್ತಾ ಇರೋದನ್ನ ಇತ್ತೀಚಿನ ದಿನಗಳಲ್ಲಿ ತುಂಬಾ ಪ್ರಕರಣಗಳಲ್ಲಿ ನಾವು ನೋಡಿದೀವಿ. ಈಗ ಅಂತಹ ನಾಯಕರಿಗೆ ಅಂತಾನೆ ಸಂವಿಧಾನದ ನೂರ ಮೂವತ್ತನೇ ತಿದ್ದುಪಡಿ ಮಸೂದೆಯನ್ನ ತರೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿರೋದು. ಲೋಕಸಭೆಯಲ್ಲಿ ಈ ಮಸೂದೆ ಮಂಡನೆ ಆಗಿದೆ. ಈ ಮಸೂದೆ ಮಂಡನೆಯಾಗಿ ಕಾನೂನೇನಾದ್ರೂ ಆದ್ರೆ ಯಾವುದೇ ಗಂಭೀರ ಪ್ರಕರಣಗಳಲ್ಲಿ ಮೂವತ್ತು ದಿನಗಳ ಕಾಲ ನಾಯಕರು ಜೈಲಿನಲ್ಲೇನಾದ್ರೂ ಇದ್ರೆ ಅವರನ್ನ ತಕ್ಷಣ ಅಧಿಕಾರದಿಂದ ಕೆಳಗಿಳಿಸಲಾಗುತ್ತೆ. ಸರ್ಕಾರದ ಸಚಿವರ ವಿರುದ್ಧ ಯಾವುದೇ ಆರೋಪ ಬಂದ್ರೆ ವಿರೋಧ ಪಕ್ಷ ಮೊದಲು ಅವರ ರಾಜೀನಾಮೆಗೆ ಒತ್ತಾಯ ಮಾಡುತ್ತೆ. ಈಗ ಈ ಮಸೂದೆಯನ್ನ ಪರಿಚಯಿಸಿದ ಮೇಲೆ ವಿರೋಧ ಪಕ್ಷದ ಈ ಕೆಲಸ ಕೂಡ ಇಲ್ಲದಂತಾಗ್ಬಿಡತ್ತೆ.
माननीय अध्यक्ष जी, मैं प्रस्ताव करता हूं कि भारत के संविधान का संशोधन करने वाले विधेयक, संघ राज्य क्षेत्र शासन अधिनियम उन्नीस सौ तिरसठ का संशोधन करने वाले विधेयक और दो हज़ार उन्नीस का और संशोधन करने वाले विधेयक को माननीय अध्यक्ष जी द्वारा नाम निर्दिष्ट किए जाने वाले इस सभा के इक्कीस सदस्य और उपसभापति द्वारा नाम निर्दिष्ट करने वाले दस सदस्यों के मिलकर बनने वाले सभाओं की संयुक्त समिति को सौंपा जाए।
ಅಂದ್ರೆ ಒಬ್ಬ ನಾಯಕ ಅಪರಾಧವನ್ನ ಮಾಡಿದ್ರೆ, ಹಾಗೆ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ರೆ ಅವರ ಸ್ಥಾನಮಾನವು ತಕ್ಷಣವೇ ರದ್ದಾಗುತ್ತೆ ಅಂತ. ಈ ನಿಯಮ ಪ್ರಧಾನಿಯಾಗಿರಬಹುದು, ಕೇಂದ್ರ ಸಚಿವರಾಗಿರಬಹುದು ಅಥವಾ ಯಾವುದೇ ರಾಜ್ಯಗಳ ಮುಖ್ಯಮಂತ್ರಿ, ಸಚಿವರಿಗೂ ಕೂಡ ಅನ್ವಯವಾಗುತ್ತೆ. ಈ ಮಸೂದೆ ಬಗ್ಗೆ ಮಾತನಾಡಿರೋ ಗೃಹ ಸಚಿವ Amit Shah, ಉತ್ತಮ ಆಡಳಿತ ಮತ್ತು ಸಾಂವಿಧಾನಿಕ ಮೌಲ್ಯಗಳನ್ನ ಕಾಪಾಡಿಕೊಳ್ಳೋದಕ್ಕೆ ಈ ಮಸೂದೆ ಅತ್ಯಗತ್ಯ ಅಂತ ಹೇಳಿದ್ರು. ಗಂಭೀರ ಅಪರಾಧಗಳ ಆರೋಪದ ಮೇಲೆ ಬಂಧಿಸಲ್ಪಟ್ಟ ಸಚಿವರು ಅಧಿಕಾರದಲ್ಲಿ ಮುಂದುವರೆದ್ರೆ ಅದು ಸಾಂವಿಧಾನಿಕ ಮೌಲ್ಯಗಳು ಮತ್ತು ಉತ್ತಮ ಆಡಳಿತಕ್ಕೆ ಅಪಾಯವನ್ನ ಉಂಟು ಮಾಡಬಹುದು ಅಂತಾನೂ ಹೇಳಿದ್ದಾರೆ. ಅಂದ್ರೆ ಯಾವಾಗ ರಾಜೀನಾಮೆ ಕೊಡಬೇಕಾಗತ್ತೆ ಅಂದ್ರೆ ಐದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಶಿಕ್ಷೆ ವಿಧಿಸಲಾದ ಪ್ರಕರಣಗಳಲ್ಲಿ ಹುದ್ದೆಯಿಂದ ತೆಗೆದುಹಾಕುವ ನಿಯಮ ಅನ್ವಯ ಆಗುತ್ತೆ. ಸಚಿವರು ಅಥವಾ ಸಿಎಂಗೆ ಮೂವತ್ತು ದಿನಗಳ ಒಳಗಡೆ ಜಾಮೀನು ಸಿಗದೆ ಹೋದ್ರೆ ತಕ್ಷಣವೇ ರಾಜೀನಾಮೆಯನ್ನ ಕೊಡಬೇಕು. ಇನ್ನು ಅರೆಸ್ಟ್ ಆದ ಮೂವತ್ತು ದಿನಗಳ ನಂತರವೂ ಅವರು ರಾಜೀನಾಮೆ ಕೊಡದೇ ಇದ್ರೆ ಮೂವತ್ತೊಂದನೇ ದಿನ ಅವರನ್ನ ಹುದ್ದೆಯಿಂದ ತೆಗೆದು ಹಾಕಲಾಗುತ್ತೆ ಅನ್ನೋದನ್ನ ಇಲ್ಲಿ ಪರಿಗಣಿಸಲಾಗುತ್ತೆ.
माननीय अध्यक्ष जी, मैं रिकॉर्ड क्लियर करना चाहता हूं। मुझ पर झूठे आरोप लगाए तब अरेस्ट होने के पहले मैंने नैतिकता के मूल्यों का हवाला देकर इस्तीफा भी दिया और जब तक और जब मैं कोर्ट से निर्देश नहीं हुआ, कोई संविधान पद मैंने स्वीकार नहीं किया। ये क्या सिखाते हैं नैतिकता हमें? मैं तो इस्तीफा देकर गया था।
ಪ್ರಧಾನಿಯಾಗಿರ್ಲಿ, ಸಚಿವರು ಅಥವಾ ಮುಖ್ಯಮಂತ್ರಿ ಬಂಧನಕ್ಕೆ ಒಳಗಾದ ಮೇಲೂ ರಾಜೀನಾಮೆಯನ್ನ ಕೊಡದ ಅನೇಕ ಪ್ರಕರಣಗಳನ್ನ ನಾವು ನೋಡಿದೀವಿ. ದೆಹಲಿಯ ಮಾಜಿ ಸಿಎಂ Aravind kejrival, ಮಾಜಿ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ, ಸಚಿವ ಸತ್ಯೇಂದ್ರ ಜೈನ್ ಬಂಧನಕ್ಕೆ ಒಳಗಾದ ಮೇಲೂ ರಾಜೀನಾಮೆ ಕೊಟ್ಟಿರಲಿಲ್ಲ. ಈಗ ಈ ಮಸೂದೆ ಅಂಗೀಕಾರ ಆದ್ರೆ ಪ್ರಧಾನಿಯಾಗಿರ್ಲಿ, ಸಚಿವರಾಗಿರ್ಲಿ, ಮುಖ್ಯಮಂತ್ರಿಯಾಗಿರ್ಲಿ, ಯಾರೇ ಆಗ್ಲಿ ಬಂಧನ ಆಗಿ ಮೂವತ್ತು ದಿನಗಳ ಒಳಗಡೆ ಜಾಮೀನು ಸಿಗದೆ ಅಥವಾ ಬಿಡುಗಡೆ ಆಗದೆ ಇದ್ರೆ ತಮ್ಮ ಹುದ್ದೆಯಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ. ಇಂತಹ ಅನೇಕ ಪ್ರಕರಣಗಳಲ್ಲಿ ಸಚಿವರನ್ನ ವಜಾಗೊಳಿಸೋದಕ್ಕೆ ಸುಪ್ರೀಂ ಕೋರ್ಟೇ ಆದೇಶ ಕೊಟ್ಟಿದೆ. ಇತ್ತೀಚೆಗೆ ತಮಿಳುನಾಡು ಸಚಿವ ಸೆಂಥಿಲ್ ಬಾಲಾಜಿ ಅವರನ್ನ ತಮ್ಮ ಹುದ್ದೆಯಿಂದ ಕೆಳಗಿಳಿಯುವಂತೆ ಸುಪ್ರೀಂ ಕೋರ್ಟ್ ಆದೇಶಿಸಿತ್ತು. ಈ ಸಂದರ್ಭದಲ್ಲಿ ಗಂಭೀರ ಅಪರಾಧಗಳ ಆರೋಪದ ಮೇಲೆ ಬಂಧಿಸಲ್ಪಟ್ಟ ಸಚಿವರು ಹುದ್ದೆಯಲ್ಲಿ ಮುಂದುವರಿಯೋದಕ್ಕೆ ಅರ್ಹರಲ್ಲ ಅಂತ ನ್ಯಾಯಾಲಯ ಹೇಳಿತ್ತು. ಸಂಸತ್ತಿನಲ್ಲಿ ಮಂಡಿಸಲಾಗುವ ಈ ಮಸೂದೆಯನ್ನ ಮೊದಲು ಜಂಟಿ ಸಂಸದೀಯ ಸಮಿತಿಗೆ ಕಳಿಸಬಹುದು ಅಂತ ಹೇಳಲಾಗಿದೆ.
माननीय सदस्य, ये संसद के अंदर आपका तरीका ठीक नहीं है।
ಇದರಲ್ಲಿ ಎಲ್ಲಾ ವಿರೋಧ ಪಕ್ಷಗಳ ಅಭಿಪ್ರಾಯವನ್ನು ತೆಗೆದುಕೊಳ್ಳಲಾಗುತ್ತೆ. ಜೆಪಿಸಿಸಿಗೆ ಕಳಿಸಿದ ಮೇಲೆ ಈ ಮಸೂದೆಯನ್ನ ಸಂಸತ್ತು ಅಂಗೀಕರಿಸಬಹುದು.
आप संसद की मर्यादाओं को तोड़ रहे हैं। ये मैं आपको मौका दे रहा हूं, इसका मतलब ये तरीका नहीं आप संसद की मर्यादाओं को तोड़ें।
ನಂತರ ಅದು ಮಂತ್ರಿಗಳಿಗೆ ಕಾನೂನಾಗತ್ತೆ. ಅಂದ್ರೆ ಇದು ಇನ್ನೂ ಕೆಲವು ತಿಂಗಳುಗಳು ಬೇಕಾಗಬಹುದು.
नो, आप इस तरीके की हरकत करते हैं।
ಅದೇ ಸಮಯದಲ್ಲಿ ವಿರೋಧ ಪಕ್ಷಗಳು ಕೂಡ ಇದನ್ನ ವಿರೋಧ ಮಾಡೋದಾಗಿ ಹೇಳ್ಕೊಂಡಿವೆ.
आपको इसलिए चुनकर भेजा संसद में। प्लीज बैठिए आप। ये, ये तरीका आपका ठीक नहीं है। देश की जनता देख रही है, संसद में मर्यादा रखो। आपको विरोध का तरीका, विरोध करो आप, कोई दिक्कत नहीं विरोध का, लेकिन विरोध का ये तरीका क्या उचित है क्या?
ರಾಜಕೀಯ ಕಾರಣಗಳಿಂದ ಅಥವಾ ಸುಳ್ಳು ಆರೋಪಗಳಿಂದ ಸಚಿವರು ತೊಂದರೆಗೆ ಸಿಕ್ಕಾಕೊಂಡು ಜೈಲಿಗೆ ಹೋಗಿರಬಹುದು. ಅಂತಹ ಸಂದರ್ಭದಲ್ಲಿ ಅವರನ್ನ ಅವರ ಹುದ್ದೆಗಳಿಂದ ತೆಗೆದುಹಾಕೋದು ಅನ್ಯಾಯವಾದಂತೆ. ಆದರೆ ಈ ಮಸೂದೆಯಲ್ಲಿ ಬಂಧನದಿಂದ ಬಿಡುಗಡೆಯಾದ ನಂತರ ಅವರು ಹುದ್ದೆಯನ್ನ ಮತ್ತೆ ಪಡೆಯಬಹುದಾಗಿದೆ. ಸೊ ಸದ್ಯಕ್ಕಿರೋ ನಿಬಂಧನೆ ಏನಂತಂದ್ರೆ, ಬಂಧನದ ನಂತರವೂ ಸಚಿವರು ತಮ್ಮ ಹುದ್ದೆಗಳಲ್ಲಿ ಉಳಿಯೋದಕ್ಕೆ ಇಲ್ಲಿ ತನಕ ಯಾವುದೇ ನಿರ್ಬಂಧ ಇರಲಿಲ್ಲ. ಅವರು ತಪ್ಪಿತಸ್ಥರು ಅಂತ ಸಾಬೀತಾಗೋವರೆಗೆ ಅವರನ್ನ ಹುದ್ದೆಗಳಿಂದ ತೆಗೆದುಹಾಕಲಾಗೋದಿಲ್ಲ. ಇಷ್ಟಾದ್ರೂ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ರೆ ಅದನ್ನ ಪಾಲಿಸೋದು ಅವಶ್ಯಕ. ಕೆಲವು ವರ್ಷಗಳ ಹಿಂದೆ ರಾಜಕೀಯದಲ್ಲಿ ಗಂಭೀರ ಆರೋಪಗಳು ಅಥವಾ ಬಂಧನದ ನಂತರ ಸಚಿವರು, ಮುಖ್ಯಮಂತ್ರಿಗಳು ತಕ್ಷಣವೇ ರಾಜೀನಾಮೆ ಕೊಡ್ತಾ ಇದ್ರು. ಆದ್ರೆ ಈಗ ಆ ಸಂಪ್ರದಾಯ ಚೇಂಜ್ ಆಗಿದೆ. ಜೈಲಿಗೆ ಹೋದ ನಂತರವೂ ಅನೇಕ ಸಚಿವರು ತಮ್ಮ ಹುದ್ದೆಗಳಲ್ಲೇ ಉಳ್ಕೊಂಡಿದ್ದಾರೆ. ಅವರ ವಿರುದ್ಧ ರಾಜಕೀಯ ಪಿತೂರಿಯೇ ಇದಕ್ಕೆ ಕಾರಣ ಅಂತ ಹೇಳ್ಕೊಳ್ತಾ ಹುದ್ದೆಯಲ್ಲಿ ಉಳ್ಕೊಳ್ತಾ ಇದ್ದಾರೆ. ಆದ್ರೆ ಇನ್ಮುಂದೆ ಆ ರೀತಿ ಆಗೋದಿಲ್ಲ, ಆಗಬಾರ್ದು ಅನ್ನೋ ನಿಟ್ಟಿನಲ್ಲೇ ಈ ಕಾನೂನನ್ನ ಜಾರಿಗೆ ತರೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿರೋದು.
जी, प्रेमचंद्रन जी कह रहे हैं कि जल्दबाजी में लाया गया, इसका सवाल इसलिए नहीं उठता कि मैं इस बिल को संयुक्त समिति को सौंपने की दरखास्त करने वाला हूं। इस पर संयुक्त समिति जो राज्यसभा और लोकसभा पक्ष और विपक्ष सभी सांसदों की बनेगी, जो इस पर विचार करेगी और आपके सामने लेकर आएगी।
Sir, sir, sir,
नहीं जा रहे, नहीं जा रहे, वो नहीं जा रहे सर ये।
sir, I do agree with the Honorable Minister, but at the same time, the members are having the right to oppose the bill at the time of introduction. This is the legitimate constitutional right of each and every member to oppose the bill at the time of introduction of the bill. That is being curtailed. That is the problem which I am trying to say.
ಆದ್ರೆ ಈ ಮಸೂದೆಯನ್ನ ಮಂಡನೆ ಮಾಡುವಂತ ಟೈಮ್ನಲ್ಲಿ ಸಾಕಷ್ಟು ಗಲಭೆ ಕೂಡ ಆಯ್ತು, ಭಾರಿ ಗದ್ದಲ ಕೂಡ ಉಂಟಾಯ್ತು ಲೋಕಸಭೆಯಲ್ಲಿ. ಅದರಲ್ಲೂ ವಿಪಕ್ಷಗಳು ಜೋರಾಗಿ ಘೋಷಣೆಗಳನ್ನ ಕೂಗೋದಕ್ಕೆ ಶುರು ಮಾಡಿದ್ರು. ಕೆಲವು ವಿರೋಧ ಪಕ್ಷದ ಸಂಸದರು ಮಂಡನೆಯಾದ ಮಸೂದೆಯ ಪ್ರತಿಗಳನ್ನ ಹರಿದು ಗೃಹ ಸಚಿವ Amit Shah ಅವರ ಕಡೆಗೆ ಎಸೆದಿದ್ದಾರೆ. ಕೆಲವು ವಿರೋಧ ಪಕ್ಷದ ಸದಸ್ಯರ ಅಶಿಸ್ತಿನ ವರ್ತನೆಯಿಂದ ಲೋಕಸಭಾ ಕಲಾಪವನ್ನ ಕೆಲ ಹೊತ್ತು ಮುಂದೂಡಿಕೆ ಕೂಡ ಮಾಡಲಾಯಿತು.
नो, आप बहत्तर नियम के तहत बोलिए,
Nineteen sir, नहीं है सर.
नियम के तहत बोला आप बहत्तर के।
सर, this आपका डायरेक्शन है nineteen A nineteen B.
हाँ है,
Chapter on call भी है.
हाँ हाँ है।
Very clearly telling at least one week notice is needed for introducing a bill. Sir, sir, I am telling that this bill is, this bill is, this bill is to target the opposition ruling government. This bill is to threaten the people like Nitish Kumar and Chandrababu Naidu.
No no please
This bill is to blackmail political party.
no.
Sir, out of, sir, my point one.
माननीय अध्यक्ष।
ಈ ಗಲಾಟೆ ಮಧ್ಯೆನೇ ಮಸೂದೆಯನ್ನ Amit Shah ಅವರು ಮಂಡನೆ ಮಾಡ್ತಾರೆ. ಪ್ರತಿಪಕ್ಷಗಳು ಸಂವಿಧಾನವನ್ನ ಮುರಿಯಬೇಡಿ ಅನ್ನೋ ಘೋಷಣೆಗಳನ್ನ ಕೂಗಿದ್ರು ಕೂಡ Amit Shah ಅದಕ್ಕೆ ಕ್ಯಾರೆ ಅನ್ಲಿಲ್ಲ. ನಂತರ ಈ ತಿದ್ದುಪಡಿ ಮಸೂದೆಯನ್ನ Amit Shah ಅವರು ಮಂಡನೆ ಮಾಡಿದ ಮೇಲೆ ವಿರೋಧ ಪಕ್ಷಗಳಂತೂ ತುಂಬಾನೇ ಆಕ್ಷೇಪ ವ್ಯಕ್ತಪಡಿಸಿದ್ವು. ಅದರಲ್ಲಿ ಕಾಂಗ್ರೆಸ್ ಸಂಸದ KC Venugopal ಎದ್ನಿಂತು Amit Shah ಅವರ ಹಳೆ ಪ್ರಕರಣವನ್ನ ನೆನಪು ಮಾಡಿದ್ರು. ರಾಜಕೀಯದಲ್ಲಿ ನೈತಿಕತೆಯನ್ನ ತರೋದಕ್ಕೆ ಬಿಜೆಪಿಯವರು ಹೀಗೆ ಹೇಳ್ತಿದ್ದಾರೆ, Amit Shah ಗುಜರಾತ್ನ ಗೃಹ ಸಚಿವರಾಗಿದ್ದಾಗಲೇ ಜೈಲಿಗೆ ಹೋಗಿದ್ರು, ಅವರು ನೈತಿಕತೆ ಆಧಾರದ ಮೇಲೆ ರಾಜೀನಾಮೆ ಕೊಟ್ಟಿದ್ರಾ ಅಂತ ಪ್ರಶ್ನೆ ಮಾಡಿದ್ರು. ಇದಕ್ಕೆ ರಿಯಾಕ್ಟ್ ಮಾಡಿದ Amit Shah, ನನ್ನ ಮೇಲೆ ಸುಳ್ಳು ಆರೋಪ ಹೊರಿಸಲಾಯಿತು, ಆದರೂ ನೈತಿಕತೆ ಆಧಾರದ ಮೇಲೆ ಬಂಧನಕ್ಕೂ ಮೊದಲೇ ನಾನು ಗುಜರಾತ್ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದೆ. ನ್ಯಾಯಾಲಯದಿಂದ ಎಲ್ಲಾ ಆರೋಪಗಳಿಂದ ಮುಕ್ತನಾಗೋ ತನಕ ಯಾವುದೇ ಸಾಂವಿಧಾನಿಕ ಹುದ್ದೆಯನ್ನ ವಹಿಸಿಕೊಂಡಿರಲಿಲ್ಲ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಇದು ಅಸಂವಿಧಾನಿಕ ಅಂತ ವಿಪಕ್ಷಗಳು ಹೇಳ್ತಾ ಇದ್ದಾರೆ. priyanka Gandhi ಕೂಡ ಅದನ್ನೇ ಹೇಳಿದ್ದಾರೆ. ನನಗಿದು ಅತ್ಯಂತ ಕ್ರೂರ ವಿಷಯವಾಗಿ ಕಾಣಿಸ್ತಾ ಇದೆ, ಯಾಕೆಂದ್ರೆ ಇದು ಎಲ್ಲದಕ್ಕೂ ವಿರುದ್ಧವಾಗಿದೆ. ಇದನ್ನ ಭ್ರಷ್ಟಾಚಾರ ವಿರೋಧಿ ಕ್ರಮ ಅಂತ ಹೇಳೋ ಮೂಲಕ ಜನರ ಕಣ್ಣುಗಳಿಗೆ ಇವರು ಮಣ್ಣೆರಚ್ತಾ ಇದ್ದಾರೆ ಅಂತ priyanka Gandhi ಕಿಡಿಕಾರಿದ್ದಾರೆ. ಇದು ಸಂಪೂರ್ಣವಾಗಿ ಸಾಂವಿಧಾನಿಕ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಹಾಗೆ ಅತ್ಯಂತ ದುರದೃಷ್ಟಕರ ಮಸೂದೆ ಅಂತ priyanka Gandhi ಹೇಳ್ಕೊಂಡಿದ್ದಾರೆ.
I see it as a completely
Draconian thing. It is, it, it goes against everything. And to couch it as a measure which is being taken anti-corruption is just to pull a veil across the eyes of the people. Because what it basically allows a government to do is to put you any, it doesn't, you, you don't even have to be convicted. You can, tomorrow you can put any kind of case on a chief minister and put him in jail for thirty, have him arrested for thirty days without even him being convicted, and then he ceases to be chief minister. It's, uh, I mean, it's there plain for everybody to see. So I think that it's absolutely uh, wrong, it's anti our constitution, it's against our constitution, it's undemocratic, and uh, it's very unfortunate.